ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಇಪ್ಪತ್ತು. ಎಲ್ಲರೂ ಮದುವೆ ಮುಗಿಸಿ ಮನೆಗೆ ವಾಪಸ್ಸಾದರು. ನಂತರ ಮನೆಯಲ್ಲಿ ಶಾಸ್ತ್ರೋಕ್ತವಾಗಿ ಮನೆ ತುಂಬಿಸ್ಕೊಳ್ಳೋ ಶಾಸ್ತ್ರ ಮಾಡಬೇಕಿತ್ತು. ಗುಣಶೀಲ ಮತ್ತು ಅನ್ಸೂಯ ಅವರು ಸೇರಿನಲ್ಲಿ ತುಂಬಿದ್ದ ಅಕ್ಕಿ ಮತ್ತು ಬೆಲ್ಲ ಇಟ್ಟರು. ಅದನ್ನು ಒದೆಯೋದಕ್ಕೂ ಮೊದಲು ತಡೆದರು ಸೌಜನ್ಯ. ಅತ್ತಿಗೆ ಏನಿದು ಅಂತ ಕೇಳಿದ ಧೃತಿಗೆ, ಇದು ಶಾಸ್ತ್ರ ಕಣಮ್ಮ ನಾದ್ನಿ, ಈಗ ಮೊದಲು ನಾನು ಕೇಳಿದ್ದನ್ನು ಕೊಡು, ನಂತರ ಮನೆ ಒಳಗಡೆ ಗೃಹ ಪ್ರವೇಶ ಅಂತ ಹೇಳಿದ್ರು. ಸರಿ, ಅದೇನು ಕೇಳಿ ಅಂತ ಕೇಳಿದ್ಲು ಧೃತಿ. ಈಗ ನಾನು ನಿಮಗೆ ಅತ್ತಿಗೆ ಮಾತ್ರ ಅಲ್ಲ, ನಿನ್ನ ಗಂಡ ಅಂದರೆ ದುಷ್ಯಂತ್ಗೆ ಅಕ್ಕ ಆಯಿತಾ? ಅಕ್ಕ ಅನ್ನೋ ಅಧಿಕಾರದಿಂದ ಕೇಳ್ತಾ ಇದ್ದೀನಿ, ನನ್ನ ಮಗನಿಗೆ ನಿನಗೆ ಹುಟ್ಟೋ ಮಗಳನ್ನು ಕೊಡ್ತೀನಿ ಅಂದರೆ ನೀನು ಗೃಹ ಪ್ರವೇಶ ಮಾಡ್ಬೋದು ಅಂತ ಕೇಳಿದ್ರು ಸೌಜನ್ಯ. ಆಗ ದುಷ್ಯಂತ್, ನಮಗೆ ಹೆಣ್ಮಗುನೇ ಆಗೋದು ಅಂತ ಹೇಗೆ ಹೇಳೋಕೆ ಸಾಧ್ಯ ಅಂತ ಕೇಳ್ದ. ರೀ, ಇದೆಲ್ಲ ಶಾಸ್ತ್ರ, ನೀವೀಗ ಸುಮ್ಮನಿರಿ ಅಂತ ಅಂದೋಳು. ಆಯಿತು ಅತ್ಗೆ, ಆದರೆ ನಮ್ಮ ಮಗಳಿಗೆ ನಾವು ಬೇಗನೆ ಮದುವೆ ಮಾಡಲ್ಲ, ಅದಕ್ಕೆ ಹೆಣ್ಣಿನ ಬದಲು ಈಗ ಹಣ್ಣು ಕೊಟ್ಟರೆ ಆಗತ್ತಾ? ಮುಂದೆ ನಿನ್ನ ಮಗ ನನ್ನ ಮಗಳನ್ನು ಲವ್ ಮಾಡಿದ್ರೆ ಖಂಡಿತ ನಾನು ಮತ್ತು ನನ್ನ ಗಂಡ ಮದುವೆ ಮಾಡಿಕೊಡ್ತೀವಿ, ಆದರೆ ಈಗ ಈ ಹಣ್ಣಿಗೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳ್ದೋಳು ಒಂದು ಸೇಬು ಹಣ್ಣನ್ನು ಸೌಜನ್ಯ ಕೈಗೆ ಇಟ್ಲು ಧೃತಿ. ಭಲೇ ಚಾಲಾಕಿ ಹೆಣ್ಣು ನೀನು ಅಂತ ಹೇಳಿದ್ರು ಸೌಜನ್ಯ. ಎಲ್ಲರೂ ಜೋರಾಗಿ ನಕ್ಕರು. ಧೃತಿ ನಾಚಿಕೆಯ ಮುದ್ದೆ ಆದ್ಲು. ಈ ಥರ ಮಾತಾಡೋಕ್ಕೂ ಬರುತ್ತಾ ನನ್ನ ಹೆಂಡ್ತಿಗೆ ಅಂತ ಅಂದ್ಕೊಂಡ ದುಷ್. ಈಗ ಅಕ್ಕಿ ಬೆಲ್ಲ ಇದ್ದ ಸೇರನ್ನು ಒದ್ದು ಸೊಸೆಯಾಗಿ ಗೃಹ ಪ್ರವೇಶ ಮಾಡಿದ್ಲು ಧೃತಿ. ನಂತರ ದೀಪ ಹಚ್ಚಿ ದೇವರಲ್ಲಿ ತನ್ನ ಗಂಡನ ಆಯಸ್ಸಿಗಾಗಿ ಬೇಡಿದ್ಲು. ಅಡುಗೆ ಮನೆಗೆ ಹೋಗಿ ಹಾಲನ್ನು ಉಕ್ಕಿಸಿ ಎಲ್ಲರಿಗೂ ಹಾಲು ಕೊಟ್ಲು. ಧೃತಿ, ನೀನು ರೂಮಿಗೆ ಹೋಗಿ ರೆಸ್ಟ್ ಮಾಡು, ದುಷ್ಯಂತ್ ನೀನು ನಿನ್ನ ರೂಮಿಗೆ ಹೋಗು ಆಯಿತಾ ಅಂತ ಹೇಳಿದ್ರು ಗುಣಶೀಲ. ನಂತರ ದುಷ್ಯಂತ್ ಬಳಿ ಬಂದ ಗುಣಶೀಲ ಅವರು ಅವನ ಕಿವಿಯಲ್ಲಿ ಅವನಿಗೆ ಮಾತ್ರ ಕೇಳೋ ಹಾಗೆ, ಇಬ್ಬರು ಒಟ್ಟಿಗೆ ಒಂದೇ ರೂಮಿಗೆ ಹೋಗಬೇಡಿ, ರಿಸೆಪ್ಷನ್ ಆಗೋವರೆಗೂ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡು ಅಂತ ಹೇಳಿ ಕಳಿಸಿದ್ರು. ಮೊದಲನೇ ಬಾರಿಗೆ ರಾಜವಂಶಿ ಬಂಗ್ಲೆಗೆ ಬಂದಿದ್ದ ಕಾವ್ಯಳಿಗೆ ಅವರ ಮನೆಯ ಗಾರ್ಡನ್ ನೋಡೋ ಆಸೆಯಾಗಿ ಅಲ್ಲಿಂದ ಬಂದಿದ್ಲು. ಪ್ರತಿಯೊಂದು ಗಿಡಗಳು ಹೂವುಗಳನ್ನು ಮುಟ್ಟಿ ಖುಷಿ ಪಡ್ತಾ ಇದ್ಲು ಕಾವ್ಯ. ಯಾವುದೋ ಫೋನ್ ಕಾಲ್ ಬಂತು ಅಂತ ಹೊರಗಡೆ ಬಂದ ಸೌರಭ್ ಕಣ್ಣಿಗೆ ಕಂಡ್ಲು ಕಾವ್ಯ. ಅವಳ ಮುಖ ಮುದ್ದು ಮಗುವಿನ ಹಾಗೆ ಕಾಣ್ತಾ ಇತ್ತು. ಮುಖದಲ್ಲಿ ನಗುವಿನ ಹೊರತಾಗಿ ಬೇರಾವ ಆಭರಣವೂ ಇಲ್ಲ. ಮನಸ್ಸಿನಿಂದ ಪರಿಶುದ್ಧ ಹೆಣ್ಣು ಅಂತ ಅನ್ನಿಸ್ತು. ನಿಧಾನವಾಗಿ ಹೆಜ್ಜೆ ಹಾಕ್ತಾ ಅವಳ ಹಿಂದೆ ನಿಂತ ಸೌರಭ್. ಅವಳ ಪಾಡಿಗೆ ಅವಳು ಗಿಡಗಳನ್ನು ಮುಟ್ಟಿ ಖುಷಿಪಟ್ಟು ಅದರ ಜೊತೆ ಮಾತಿನಲ್ಲಿ ನಿರತಳಾದ್ಲು. ತನ್ನ ಹಿಂದೆ ಬಂದ ಸೌರಭ್ನನ್ನು ಗಮನಿಸಲೇ ಇಲ್ಲ ಕಾವ್ಯ.
ಮತ್ತೆ ಏನು ಗೊತ್ತಾ, ಇನ್ನು ಕೇವಲ ಎರಡೇ ದಿನ, ಎಷ್ಟು ಹೇಳು ಚಿಟ್ಟಿ ಅಂದರೆ ಗಿಡ, ಕೇವಲ ಎರಡೂ ದಿನ ಮಾತ್ರ ನನ್ನಮ್ಮ ಬದುಕೋದು. ಅದರಲ್ಲೂ ಎರಡು ದಿನ ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ಡಾಕ್ಟರ್ ಹೇಳಿದ್ದಾರೆ. ನನಗೂ ಯಾರಿಲ್ಲ, ನನ್ನಮ್ಮ ನನ್ನನ್ನು ಬಿಟ್ಟು ಹೋದರೆ ನಾನು ಯಾರಿಗೋಸ್ಕರ ಬದುಕಲಿ ಹೇಳು ಚಿಟ್ಟಿ? ನನ್ನನ್ನು ಪ್ರೀತಿಸೋರು ಯಾರೂ ಇಲ್ಲ ಅಂದಮೇಲೆ ಬದುಕಿದ್ದು ಏನು ಪ್ರಯೋಜನ? ನನಗೂ ನಾನು ಇಷ್ಟಪಟ್ಟ ಹುಡುಗನ ಜೊತೆ ಮದುವೆಯಾಗಿ ಅವರಲ್ಲಿ ನನ್ನ ತಂದೆ ತಾಯಿ ಪ್ರೀತಿಯನ್ನು ಕಂಡು ಅವರ ಸೇವೆ ಮಾಡಿಕೊಂಡು ಗಂಡನ ಜೊತೆ ಖುಷಿಯಾಗಿ ಜೀವನ ಮಾಡಬೇಕು ಅಂತ ಕನಸು ಕಂಡಿದ್ದೆ. ಆದರೆ ನಾನು ಪ್ರೀತಿಸ್ತಾ ಇದ್ದವರು ನನ್ನನ್ನು ಪ್ರೀತಿಸಲೇ ಇಲ್ಲ. ಮನಸ್ಸಿಗೆ ತುಂಬಾ ನೋವಾಗುತ್ತೆ. ಅದಕ್ಕೆ ನಾನು ಒಂದು ತೀರ್ಮಾನಕ್ಕೆ ಬಂದಿದ್ದೀನಿ. ನನ್ನಮ್ಮ ಹೋದ ನಂತರ ಈ ರಾಜ್ಯವನ್ನೇ ಬಿಟ್ಟು ಎಲ್ಲಾದರೂ ದೂರ ಹೋಗ್ತೀನಿ. ಮಾತಾಡಿದ್ರೆ ತಾನೇ ನನಗೂ ನೋವು. ಯಾರಾದರೂ ನನ್ನನ್ನು ಮಾತಾಡಿಸಿ ನನಗೆ ಹತ್ತಿರ ಆದರೆ ಅವ್ರ ಹತ್ರ ನನ್ನ ನೋವನ್ನು ಹಂಚ್ಕೊಂಡು ಮತ್ತಷ್ಟು ನೋವು ಪಡೋದಕ್ಕಿಂತ ನಾನು ಮೂಗಿ ಅಂತ ಹೇಳ್ಕೊಂಡೇ ಉಳಿದ ಜೀವನವನ್ನು ಸಾಗಿಸ್ತೀನಿ ಅಂತ ಅಂದ್ಲು. ಅದನ್ನು ಕೇಳಿಸ್ಕೊಂಡ ಸೌರಭ್ ಮನಸ್ಸಿಗೆ ಯಾರೋ ಸೂಜಿಯಿಂದ ಚುಚ್ಚಿದ ಹಾಗೆ ಆಯಿತು. ಆದರೂ ಅವಳ ಮಾತಿಗೆ ಕಿವಿಯಾದ. ಯಾರೂ ನನ್ನ ಹಳೆ ದಿನಗಳ ಬಗ್ಗೆ ಕೆದಕಿ ಕೇಳೋದಿಲ್ಲ. ನನ್ನ ಫ್ರೆಂಡ್ ಧೃತಿ ಜೀವನದಲ್ಲಿ ಅವಳು ಕೂಡ ಎಲ್ಲರನ್ನ ಕಳ್ಕೊಂಡು ಮತ್ತೆ ಪಡ್ಕೊಂಡಿದ್ದಾಳೆ. ಅವಳ ಜೀವನ ಚೆನ್ನಾಗಿರಲಿ, ನನ್ನ ಆಯಸ್ಸಲ್ಲಿ ಅವಳಿಗೆ ಅರ್ಧ ಭಾಗ ಕೊಡಲಿ ಆ ದೇವರು ಅಂತ ಗಿಡದ ಹತ್ರ ಮಾತಾಡ್ದವಳು ಕಾವ್ಯ. ಅವಳು ಹೇಳಿದ ಅಷ್ಟೂ ಮಾತುಗಳು ಬಿಕ್ಕಳಿಸಿ ಬಿಕ್ಕಳಿಸಿಯೇ ಹೇಳಿದ್ಲು. ಆದರೆ ಅದನ್ನೆಲ್ಲ ಸೌರಭ್ ಕೇಳಿಸ್ಕೊಂಡಿದ್ದಾನೆ ಅನ್ನೋ ಸಣ್ಣ ಅರಿವು ಅವಳಿಗಿರಲಿಲ್ಲ. ಸಾರಿ ಚಿಟ್ಟಿ, ನಂಗಿಲ್ಲಿರೋಕ್ಕಾಗ್ತಾ ಇಲ್ಲ. ಇರೋ ಎರಡು ದಿನಗಳನ್ನು ನಾನು ನನ್ನ ಅಮ್ಮನ ಜೊತೆ ಕಳೀಬೇಕು ಅಂತ ಹೇಳ್ದೋಳು ತಿರುಗಿಯೂ ನೋಡದೆ ಮನೆಯಿಂದ ಹೊರಟ್ಲು. ಅವಳ ಮಾತುಗಳನ್ನು ಕೇಳಿಸ್ಕೊಂಡ ಸೌರಭ್ಗೆ ನಿಜಕ್ಕೂ ಬೇಸರವಾಗಿ ಅವನ ಕಣ್ಣಂಚಲ್ಲೂ ನೀರಾಡ್ತು. ರೂಮಿಗೆ ಬಂದ ಧೃತಿ ಮೊದಲು ಒಡವೆಗಳನ್ನೆಲ್ಲ ತೆಗೆದಿಟ್ಟು ಸೀರೆ ಬದಲಿಸಿ ಮುಖ ತೊಳೆದು ಬಂದು ಬೆಡ್ ಮೇಲೆ ಮಲಗೋದು. ಬೆಳಗ್ಗೆ ಬೇಗ ಎದ್ದಿದ್ದಕ್ಕೋ ಶಾಸ್ತ್ರಗಳನ್ನು ಮುಗಿಸಿದ ಆಯಾಸಕ್ಕೋ ದಿಂಬಿಗೆ ತಲೆ ಕೊಟ್ಟ ತಕ್ಷಣ ನಿದ್ದೆಗೆ ಜಾರದ್ಲು. ಇತ್ತ ದುಷ್ಯಂತ್ ಕೂಡ ರೂಮಿಗೆ ಬಂದೋನು ಡ್ರೆಸ್ ಚೇಂಜ್ ಮಾಡಿ ಫ್ರೆಶ್ ಆದೋನು ತನ್ನವಳನ್ನು ಮದುಮಗಳಾಗಿ ಇದ್ದಾಗ ಮುದ್ದಾಡೋಕೆ ಆಗಲಿಲ್ಲ ಅಂತ ಚಡಪಡಿಸ್ತಾ ಇದ್ದ. ಆದರೂ ಮನಸ್ಸು ತಡೀದೆ ಅವಳ ರೂಮಿಗೆ ಎಲ್ಲರ ಕಣ್ಣನ್ನು ತಪ್ಪಿಸಿ ಬಂದಿದ್ದ ದುಷ್ಯಂತ್. ಅದಾಗಲೇ ಅವಳು ನಿದ್ದೆಗೆ ಜಾರಿರೋದು ಅವಳ ಉಸಿರಿನ ಏರಿಳಿತದಿಂದಲೇ ತಿಳಿತಾ ಇತ್ತು. ತುಂಬ ಸುಸ್ತಾಗಿದ್ದಾಳೆ ಅಂತ ಅಂದ್ಕೊಂಡು ಅವಳ ಹಣೆಗೆ ಮುತ್ತು ಕೊಟ್ಟು I love you Missus Dushyanth ಅಂತ ಹೇಳಿ ಬೆಕ್ಕಿನ ಹೆಜ್ಜೆ ಇಟ್ಟು ತನ್ನ ರೂಮನ್ನು ಸೇರ್ಕೊಂಡ ದುಷ್ಯಂತ್. ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದ ಧೃತಿ ಸ್ನಾನ ಮುಗಿಸಿ ಎಂದಿನಂತೆ ಬಾಗಿಲಿಗೆ ನೀರು ಹಾಕಿ ಪುಟ್ಟ ರಂಗೋಲಿ ಬಿಡಿಸಿ ಪೂಜೆಗೆ ಹೂ ತಂದು ಮುಡಿಸಿ ದೇವರ ಮುಂದೆ ದೀಪ ಹಚ್ಚಿ ಧೂಪ ಹಾಕಿದ್ಲು. ತುಂಬ ವರ್ಷಗಳ ನಂತರ ಮತ್ತೆ ಮನೆ ಮೊದಲಿನ ಹಾಗೆ ಕಳೆಕಳೆಯಾಗಿ ಕಂಡಿತ್ತು. ಗುಣಶೀಲ ಮತ್ತು ಚಂದ್ರಪಾಲ್ ಅವರಿಗಂತೂ ತಮ್ಮ ಮಗ ಸೊಸೆಯ ಜೀವನ ಸರಿಯಾಗಿದ್ದು ಬಾದಾಮಿ ಹಾಲು ಕುಡಿದಷ್ಟು ಖುಷಿಯಾಗಿತ್ತು.
ಅಜ್ಜಯ್ಯನ ಜೊತೆ ಸೇರಿ ಬೆಳಗ್ಗಿನ ತಿಂಡಿಗೆ ತಯಾರಿ ಮಾಡಿಕೊಂಡ್ಲು. ಅಷ್ಟರಲ್ಲಿ ಎಲ್ಲರೂ ಎದ್ದು ಫ್ರೆಶ್ ಅಪ್ ಆಗಿ ಬಂದರು. ಎಲ್ಲರಿಗೂ ಕಾಫಿ ಕೊಟ್ಟೋಳು ತನ್ನ ಗಂಡನಿಗೆ ಕಾಫಿ ತಗೊಂಡು ರೂಮಿಗೆ ಹೋದ್ಲು. ಬಾಗ್ಲು ತೆಗೆದ್ಲು. ಆದರೆ ಇನ್ನೂ ಗುಬ್ರಾಕೊಂಡು ಮಲಗಿದ್ದ ದುಷ್ಯಂತ್. ರೀ, ಮನೆ ತುಂಬ ಜನ ಇರೋವಾಗ ನೀವ್ಯಾಕಿನ್ನೂ ಬೇಗ ಎದ್ದಿಲ್ಲ, ನೋಡ್ದೋರು ಏನು ಅಂದ್ಕೊಳ್ಳೋದಿಲ್ಲ ಅಂತ ಹೇಳ್ತಾ ಬೆಡ್ಶೀಟ್ ಸರಿಸ್ದೋಳು ಹಾಗೆ ನಿಂತ್ಬಿಟ್ಲು. ದುಷ್ಯಂತ್ ಬದಲು ಅಲ್ಲಿ ಎರಡು ದಿಂಬುಗಳಿತ್ತು. ಅರೆ, ಎಲ್ಲಿ ಹೋದ್ರಿ ಇವರು ಅಂತ ಅಂದ್ಕೊಂಡು ತಿರುಗಬೇಕು ಅಂತ ಅನ್ನೋ ಅಷ್ಟರಲ್ಲಿ ಅವಳ ಹಿಂದೆಯಿಂದ ನಡು ಬಳಸಿ ತಬ್ದೋನು ಅವಳ ಕೈಲಿ ಇದ್ದ ಕಾಫಿ ಕಪ್ಪನ್ನು ಅಲ್ಲೇ ಟೇಬಲ್ ಮೇಲೆ ಇಟ್ಟ. ಏನ್ರಿ ಮಿಸಸ್ ದುಷ್ಯಂತ್, ಆಗಲೇ ಹೆಂಡತಿ ದರ್ಬಾರ್ ಶುರು ಮಾಡಿದ್ದೀರಾ? ನನಗೆ ರಾತ್ರಿಯೆಲ್ಲ ನಿದ್ದೆನೇ ಇಲ್ಲ ಗೊತ್ತಾ ಹೇಳ್ದ ದುಷ್ಯಂತ್. ಹೌದಾ, ಯಾಕೆ, ಏನಾಯಿತು ಅಂತ ಕೇಳಿದ್ಲು ಧೃತಿ. ಮತ್ತೆ ಅವಳೇ, ಓಹ್, ಇಷ್ಟು ದಿನ ನನ್ನ ರೂಮಲ್ಲಿ ಮಲಗ್ತಾ ಇದ್ರಿ, ಈಗ ನಿಮ್ಮ ರೂಮಲ್ಲಿ ನಿದ್ದೆ ಬರಲಿಲ್ವಾ ಕೇಳಿದ್ಲು ಧೃತಿ. ಹಾಗಲ್ಲ ನನ್ನ ಮುದ್ದಿನ ಹಾಫ್ ಶರ್ಟ್, ನೀನು ನನ್ನ ಎದೆ ಮೇಲೆ ತಲೆ ಇಡದೆ ನನಗೆ ಹೇಗೆ ತಾನೇ ನಿದ್ದೆ ಬರಬೇಕು ಅಂತ ಹೇಳಿದವನ ಮಾತಿಗೆ ಹುಡುಗಿಯ ಮುಖ ಫುಲ್ ಕೆಂಪು ಕೆಂಪು. ವರೆವ್ವ, ನನ್ನ ಹೆಂಡತಿ ನಾಚ್ಕೊಂಡ್ರೆ ಎಷ್ಟು ಮುದ್ದಾಗಿ ಕಾಣಿಸ್ತಾಳೆ. ಲೇ, ನೀನು ಹೀಗೆ ನೋಡ್ತಾ ಇದ್ರೆ ನಾನು ರಿಸೆಪ್ಷನ್ ಆಗೋವರೆಗೂ ಕಂಟ್ರೋಲ್ನಲ್ಲಿ ಇರೋದು ಡೌಟೇ ಕಣೆ. ನಿನ್ನನ್ನು ಹಾಗೆ ಹಿಡಿ ಹಿಡಿಯಾಗಿ ಕಚ್ಚಿ ಕಚ್ಚಿ ತಿನ್ನಬೇಕು ಅಂತ ಅನಿಸ್ತಾ ಇದೆ ಅಂತ ಅವಳ ಕೆನ್ನೆಯನ್ನು ಆಗಲೇ ಆಕ್ರಮಿಸಿಕೊಂಡಿದ್ದ ದುಷ್ಯಂತ್. ರೀ, ನೀವು ಈ ಥರ ಮಾಡಿದ್ರೆ ನನ್ನ ರೂಮಿಗೆ ಬರೋದೇ ಇಲ್ಲ ನೋಡಿ. ಈಗ ಕಾಫಿ ಕುಡಿದು ಫ್ರೆಶ್ ಅಪ್ ಆಗಿ ಬನ್ನಿ, ಎಲ್ಲರೂ ತಿಂಡಿ ತಿನ್ನೋಣ ಒಟ್ಟಿಗೆ ಅಂತ ಹೇಳಿದ್ಲು. ಆದರೂ ಅವಳನ್ನು ಬಿಡುವ ಮನಸ್ಸು ಮಾಡಿರಲಿಲ್ಲ ದುಷ್ಯಂತ್. ಅವಳನ್ನು ತನ್ನ ಕಡೆ ತಿರುಗಿಸ್ಕೊಂಡೂ ನಿಧಾನವಾಗಿ ತನ್ನ ಅಧರವನ್ನು ಅವಳ ಅಧರಗಳಿಗೆ ಬೆಸೆದಿದ್ದ. ದೊಡ್ಡ ಕಣ್ಣುಗಳನ್ನು ಬಿಟ್ಟು ನಿರಾಕರಿಸೋಕೆ ನೋಡಿದವಳು ಅವನು ಕೊಡ್ತಾ ಇದ್ದ ಮೃದುವಾದ ಮುತ್ತಿನ ಮತ್ತಿಗೆ ಶರಣಾಗಿ ಅವಳು ಕೂಡ ಸ್ಪಂದಿಸ್ತಾ ಇದ್ಲು. ದುಷ್ಯಂತ್ನ ಕೈಗಳು ಅವಳ ಸೊಂಟದಿಂದ ಶುರು ಮಾಡಿ ಬೆನ್ನ ಮೇಲೆಲ್ಲ ಹರಿದಾಡ್ತಾ ಇತ್ತು. ಅವಳು ಕೂಡ ಅವನ ಕೂದಲನ್ನು ತನ್ನ ಮುಷ್ಟಿಯಲ್ಲಿ ಬಂಧಿಸಿ ಮತ್ತೊಂದು ಕೈಯಲ್ಲಿ ಅವನ ಬೆನ್ನನ್ನು ಗಟ್ಟಿಯಾಗಿ ಹಿಡಿದಿದ್ಲು. ಇಬ್ಬರು ಮೈಮರೆಯೋ ಸಮಯಕ್ಕೆ ಸರಿಯಾಗಿ ಗುಣಶೀಲ ಅವರು ಧೃತಿ ಅಂತ ಕೂಗಿದ್ರು. ವಾಸ್ತವಕ್ಕೆ ಬಂದ ಧೃತಿ ತನ್ನವನಿಂದ ದೂರ ಸರಿದು, ಕಾಫಿ ತಣ್ಣಗಾಯ್ತು ರೀ, ಬೇಗ ಸ್ನಾನ ಮುಗಿಸಿ ಕೆಳಗಡೆ ಬನ್ನಿ, ಒಟ್ಟಿಗೆ ತಿಂಡಿ ಆದ ನಂತರ ಕಾಫಿ ಕುಡಿಯುವರಂತೆ ಅಂತ ಹೇಳಿ ಕಾಫಿ ಕಪ್ ತಗೊಂಡು ಕೆಳಗಡೆ ಹೋದ್ಲು. ಅವಳ ಮುಖದ ಮೇಲಿದ್ದ ನಾಚಿಕೆಯನ್ನು ಗಮನಿಸಿದ ಸೌಜನ್ಯ ಕಾಡೋಕೆ ನಿಂತಿದ್ಲು. ಏನಮ್ಮ ಮದುಮಗಳೇ, ರಿಸೆಪ್ಷನ್ ಇನ್ನು ಬಾಕಿ ಇದೆ, ಇವತ್ತೊಂದಿನ ಕಾಯಿರಿ, ನಾಳೆ ಫಂಕ್ಷನ್ ಮುಗಿದ ನಂತರ ರಾತ್ರಿ ಪೂರ್ತಿ ನಿಮ್ಮದೇ ಅಂತ ಛೇಡ್ಸಿದ್ರು. ಅತ್ಗೆ ಪ್ಲೀಸ್ ಅಂತ ಗೋಗರದ್ಲು ಧೃತಿ. ಆಗಲೇ ಅವಳ ತುಟಿ ನೋಡಿದವರು, ಓಹೋ, ಹೆಜ್ಜೇನು ದುಂಬಿಯನ್ನ ಜೋರಾಗೆ ಹೀರಿದ ಹಾಗಿದೆ ಅಂತ ಮತ್ತಷ್ಟು ರೇಗ್ಸೋಕೆ ಅಲ್ಲಿಂದ ಕಾಲ್ಕಿತ್ಲು ಧೃತಿ.
ಥು, ಇವ್ರಿಗೆ ಮಾನ ಮರ್ಯಾದೆನೇ ಇಲ್ಲ. ಎಲ್ಲರಿಗೂ ಕಾಣೋ ಹಾಗೆ ಮಾರ್ಕ್ ಮಾಡಿ ಕಳಿಸಿದ್ದಾರೆ. ಆಮೇಲೆ ನನ್ನ ಕೈಗೆ ಸಿಗಲಿ ಇದೇ ಇವರಿಗೆ ಮಾರಿ ಹಬ್ಬ ಅಂತ ತಿಂಡಿ ಜೋಡಿಸುವಲ್ಲಿ ನಿರತಳಾದ್ಲು ಧೃತಿ. ಬೆಳಗ್ಗೆ ಎದ್ದ ಸೌರಭ್ಗೆ ಮನಸ್ಸಲ್ಲೇ ಹೇಳ್ಕೊಳ್ಳೋಕ್ಕಾಗದೇ ಇರೋ ಸಂಕಟ ಶುರುವಾಗಿತ್ತು. ನಿನ್ನೆ ಕಾವ್ಯಾಳ ಮಾತಿಗೋ ಅಥವಾ ಅವಳ ಕಷ್ಟಕ್ಕೋ ಅವನ ಮನಸ್ಸು ತುಂಬಾನೇ ಭಾರವಾಗಿತ್ತು. ಅವಳು ನನ್ನನ್ನು ಪ್ರೀತಿ ಮಾಡಬಾರ್ದಾಗಿತ್ತು ಅಂತ ತನಗೆ ತಾನೇ ಮಾತಾಡ್ಕೊಂಡ ದುಷ್ಯಂತ್. ಅಲ್ಲಿಗೆ ಕಾಫಿ ಜೊತೆ ಬಂದ ಜ್ಯೋತಿಯವರು ತನ್ನ ಮಗನ ಅನ್ಯ ಮನಸ್ಕತೆಯನ್ನು ಅರಿತು ಅಂದಿನ ದಿನ ಕೂಡ ಹೀಗೆ ಇದ್ದವನು ಧೃತಿಯ ಬಗ್ಗೆ ಹೇಳ್ಕೊಂಡಿದ್ದ, ಈಗ ಮತ್ತೇನಾಯ್ತು ಇವನಿಗೆ ಅಂತ ಅಂದ್ಕೊಂಡೋರು ಸೌರಭ್ನ ಭುಜದ ಮೇಲೆ ಕೈ ಇಟ್ರು. ತಕ್ಷಣ ಬೆಚ್ಚಿದ ಸೌರಭ್. ಸದ್ಯದಲ್ಲೇ ಸೌರಭ್ ಮತ್ತು ಕಾವ್ಯ ಮದುವೆ ಇದೆ, ಬನ್ನಿ ಆಯ್ತಾ? ಆದಷ್ಟು ಬೇಗ ಅವರ ಮದುವೆಯನ್ನು ಮಾಡಿಸೋಣ. ಮರೀದೆ ಎರಡು ಸಾಲಿನಲ್ಲಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಅಲ್ಲಿವರೆಗೂ ನಿರೀಕ್ಷಿಸಿ ಪ್ರೀತಿಯೋ ದ್ವೇಷವೋ ನೀ ನನ್ನವಳು. ಧನ್ಯವಾದಗಳು.